ಹನಿ ಮತ್ತು ಮಹಿ ಇಬ್ಬರೂ ಮದುವೆ ಆಗಿದೆ. ಇಷ್ಟು ದಿವಸ ಕಾರಣಾಂತರಗಳಿಂದ ಮುಂದೆ ಹಾಕಿದ್ವಿ, ಇವಾಗ ಮದುವೆ ಆಗಿದೆ. ಇವಾಗ ಗಂಡನ ಮನೆಯಲ್ಲಿ ಗೊಂಬೆಲ ಮಗಳು ಹನಿ ಇವಾಗ ಇದ್ದಾಳೆ. ಇವತ್ತಿನ ವಿಡಿಯೋದಲ್ಲಿ ಗೊಂಬೆಲ ಮಗಳು ಗಂಡನ ಮನೆ ಜೀವನನ ಇವತ್ತಿನ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀವಿ.
ಯಾಕಮ್ಮ ಊಟ ಮಾಡಿಲ್ವಾ? ಯಾಕೆ ಸಪ್ಪಗಿದೆಯಾ? ಯಾಕೆ ಹುಷಾರಿಲ್ವಾ?
ಏನಿಲ್ಲ ಕಣಪ್ಪ, ನನಗೆ ಮುದ್ದೆ ಬೇಕು. ಬರೇ ಅನ್ನ ಮಾಡಿಕ್ಕಿದ್ಲು, ಅನ್ನ ಇತ್ತು ಉಣ್ಣತ್ತೆ ಅಂದ್ಲು. ಅದಕ್ಕೆ ಮುದ್ದೆ ಉಂಡಿಲ್ಲ, ಸುಸ್ತಾದಂಗೆ ಆಗುತ್ತೆ, ಕೈ ಕಾಲೆಲ್ಲ ನೋಯ್ತವೆ.
ಹೌದೇನು? ಅಯ್ಯೋ ದೇವ್ರೆ, ಮುದ್ದೆ ಮಾಡಿಸ್ಕೊಂಡು ಊಟ ಮಾಡ್ಬೇಕು ತಾನೇ. ಮುದ್ದೆ ಬೇಕು ಕಣಮ್ಮ ನನಗೆ ಅಂತ ಹೇಳಿದರೆ ಮಾಡಿಕೊಡೋಳು ಅನ್ನಿ. ಮನೆ ಹತ್ರನೇ ಇದ್ಲು ತಾನೇ, ಮಾಡಿಕೊಡೋಳು.
ಮಾಡ್ಕೊಡಮ್ಮ ಅಂದೆ, ಅನ್ನನೇ ಐತು ಉಣ್ಣತ್ತೆ ಅಂದ್ಲು. ಮಧ್ಯಾಹ್ನ ಯಾರು ಮುದ್ದೆ ಮಾಡ್ತಾರೆ, ಅನ್ನನೇ ಐತು ಉಣ್ಣು ಅಂದ್ಲು. ಅದಕ್ಕೆ ಅದನ್ನೇ ಉಂಡೆ. ಇನ್ನೇನು ಮಾಡೋಣಪ್ಪ? ಹ್ಞೂ ಸರಿ ಮಾಡಿಕಲ್ಲ ಏನಿಲ್ಲ ಉಂಬಕ್ಕೆ. ನನಗೆ ಊಟ ಚೆನ್ನಾಗಿರ್ಬೇಕು, ಊಟ ಚೆನ್ನಾಗಿದ್ರೇ ನನಗೆ.
ನಿನ್ನ ನೀ ಮಾಡಿಕೊಡಮ್ಮ ನನಗೆ ಬೇಕು ಅಂತ ಹೇಳಿದ್ರೆ ಅವಳೆಲ್ಲ ಮಾಡಿಕೊಡೋಳು.
ಬಿಡತ್ತ, ಆಗೋದಾತು ಹೋಗೋದು ತಿನ್ನೆ. ಯಾಕ್ರಿ ಏನಾಯಿತು?
ಅಲ್ಲ ನೀ ಅಮ್ಮಗೆ ಮುದ್ದೆ ಬೇಕಂತೆ, ಮಧ್ಯಾಹ್ನ ಟೈಮ್ ಮುದ್ದೆ ಮಾಡಿಕೊಡ್ಬೇಕು ತಾನೇ.
ಅಯ್ಯೋ ನಾನು ಮಾಡ್ತೀನಿ ಅಂದೆ, ಮತ್ತೆ ಬೇಡ ಅಂತು. ಇವಾಗ ನೋಡು, ಮಗ ಬಂದಾಗ ಮುದ್ದೆ ಮಾಡಿಕೊಡ್ಲಿಲ್ಲ ಅಂತ ಹೇಳೋದು. ಮಾಡ್ತೀನಿ ಅಂಬ್ಲಿಲ್ವೇನತ್ತೆ ನಾನು? ಹೊಟ್ಟೆ ಹಸ್ತಿಲ್ಲ ಕಣಮ್ಮ, ಏನು ಬೇಡ ಅಂತ ಅಂದೆ. ಹಿಂಗೆ ಹೇಳ್ಬಾರ್ದು ಕಣತ್ತೆ. ಅಲ್ಲ, ನಾನು ಮಾಡು ಅಂತ ಅಂದೆ, ತಿರ್ಗಿ ನೀನು ಬೇಡತ್ತ ಅನ್ನ ಐತು ಉಣ್ಣು ಅಂದಲ್ಲ. ಅದಕ್ಕೆ ನಾನು ಅದಕ್ಕೆ ಸುಮ್ಕಾದ, ಇನ್ನೇನು ಮಾಡೋಣ, ಒತ್ತಾಯ ಮಾಡೋಕ್ಕಲ್ಲ ಬಿಡೋಕ್ಕಲ್ಲ. ಅಯ್ಯೋ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನತ್ತೆ, ಸಾರೈತೆ ಕಣತ್ತೆ, ಮಾಡ್ಕೊಡ್ತೀನಿ, ನಾನೇನು ಊಟ ಮಾಡಲ್ಲ ಏನಿಲ್ಲ, ನೀನು ಒಬ್ಳಿಗೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಅವ್ರು ಇನ್ನೇನು ಬರಲ್ಲಂತೆ, ಅವರು ಸಾಯಂಕಾಲನೇ ಬರೋದು, ಇನ್ನೇನು ನಮ್ಮನ್ನೊಬ್ಳಿಗೆ ಇನ್ನೇನು ಮಾಡ್ಕೊಂಬೋದು, ನಿನಗೆ ಬೇಕಂದ್ರೆ ಮಾಡ್ಕೊಡ್ತೀನಿ, ನಾನು ಮಾಡ್ಕೊಂಬಲ್ಲ, ಇಲ್ಲಾಂದ್ರೆ ನಾನು ಬರೀ ಅನ್ನ ಊಟ ಮಾಡ್ತೀನಿ ಅಂತೇಳಿ ನಾನು ಹೇಳಿದ್ದೀನಿ. ಬೇಡ ಕಣಮ್ಮ ನನಗಂತ ಅಂದಾಳು, ಇವ್ರ ತಗ ಹಿಂಗೆ ಹೇಳ್ತೀಯಲ್ಲ ಅತ್ತೆ.
ಬಿಡತ್ಲಾಗ ಹೋಗ್ಲಿ ಇವಾಗ, ಯಾಕೆ ಒಂದು ಮುದ್ದೆ ಮಾಡಿಕೊಡು ಹೋಗು, ಊಟ ಮಾಡಲಿ, ಹೋಗು ಹೋಗು ಅನ್ನಿ.
ನಮ್ಮ ಅತ್ತೆಗೆ ಒಂದೇ ಗೋಳಪ್ಪ, ಯಾತನ ಮಾಡ್ಕೊಡ್ತೀವಿ ಅಂದರೆ ಬೇಡ ಅಂತೈತೆ, ತಿರ್ಗಾ ಆಮೇಲೆ ಮಾಡಿಕೊಡ್ಲಿಲ್ಲ ಅಂತ ಮಗನ ತಗ ಹೇಳೋದು. ಬೇಡ ಕಣಪ್ಪ ನನಗಂತೂ ತರ್ತ ತಲೆ ಕೆಟ್ಟೋಗುತ್ತೆ. ಅವಳು ಗೊಣಗಣ ಅನ್ಕೊಂತಾಳೆ ಪಾಪ, ಯಾತನ ಹೇಳಿರಿ ಗೊಣ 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 ಅನ್ಕೊಂತಾಳೆ.
ಕೇಳಮ್ಮ, ಕೇಳಿದ್ರೆ ಅವಳೆಲ್ಲ ಮಾಡಿಕೊಡ್ತಾಳೆ, ನೀನು ಕೇಳ್ದಲೇ ಸುಮ್ಮನೆ. ಸರಿ ಆಯಿತು ಹೋಗು, ಮುಖ ತೊಳ್ಕೊಂಬಂದು ಊಟ ಮಾಡೋಕೆ ಹೋಗಿ, ಮಾಡಿಕೊಡ್ತಾಳೆ ಹೇಳಿದ್ದೀನಿ, ಮುದ್ದೆ ಮಾಡು ಅಂತೇಳಿ ಮಾಡ್ತಾಳೆ, ಹೋಗಿ ಮುಖ ತೊಳ್ಕೊಂಬಂದು ಫಸ್ಟ್ ಊಟ ಮಾಡೋಕೆ ಹೋಗು.
ಸರಿ ಆಯ್ತು ಹೇಳಪ್ಪ, ತೊಳ್ಕೊಂಬತ್ತೀನಿ. ನೀರು ಬೇರೆ ತಣ್ಣಗಿದ್ದಾವೆ ಯಪ್ಪ, ಮಗ ತೊಳ್ಕೊಂಬಕ್ಕಾಗಲ್ಲ. ಅಯ್ಯೋ ಅತ್ಲಾಗೆ ಬಿಸಿನೀರು ಹೇಳತ್ತಾದ್ರೂ ಬರಲ್ಲ, ಸೊಳ್ಳಿ ಆಗುತ್ತೆ ಯಪ್ಪ, ನೀರು ಕುಡಿಯೋಕ್ಕಾಗಲ್ಲ. ಇದೇನಪ್ಪ ವಾತಾವರಣ, ಏನು ಸೊಳ್ಳಿ ಆಗುತ್ತೆ ಹಂಗೆ, ಮಕ ಕೈ ಕಾಲು ಹೆಂಗೆ ಹೊಡೆದವ ಹಂಗೆ.
ರೇವಾಡ್ತಾ ರೇವಾಡ್ತಾ ಯಪ್ಪ ದೇವ್ರೇ, ಕೈ ಕಾಲೆಲ್ಲನ ಹೊಡ್ದೇವೆ ಹೆಂಗೆ ಉರಿತಾವ ಹಂಗೇನೆ. ಏ ಹೋಗು, ನನಗಂತೂ ಬೇಡ. ಈ ಸೊಳಿಗಾಲ ಯಾವಾಗ ಹೋಗುತ್ತಾ ಮಂಗ ಐತೆ, ನೆಲ್ದಾಗ ಕಾಲಿಕ್ಕಾಗಲ್ಲ ಏನಿಲ್ಲ. ಏನಪ್ಪ ಮಹಿ ಅವರೇ, ನಿಮ್ಮ ಅಮ್ಮ ಅಂತೂ ಭಾಳ ಸೂಕ್ಷ್ಮಿ ಯಪ್ಪ ದೇವ್ರೆ.
ನಮ್ಮಮ್ಮ ಹೆಂಗೆ ಸ್ವಲ್ಪ ಇಲ್ಲೋಡಿಲ್ಲಿ, ಅದಕ್ಕೆ ಏನೂ ತಿಂಡಿ ಆಗೋಕ್ಕಿಲ್ಲ, ಬಿಸಿಲಾಗಕ್ಕಿಲ್ಲ, ಸೆಕೆನೂ ಆಗೋಕ್ಕಿಲ್ಲ, ಹಂಗೆ ಗಾಳಿ ಬೀಸೋಕ್ಕಿಲ್ಲ, ಯಾವುದಕ್ಕೂ ತಡ್ಕೊಂಬಲ್ಲ. ಸುಮ್ಮನೆ ಅದಕ್ಕೆಲ್ಲ ಸರಿ ಸಮನಾಗಿರ್ಬೇಕು. ಮಳೆ ಬರೋಂಗಿಲ್ಲ, ಮಳೆ ಬರಲಿಲ್ಲ ಅಂದರೆ ಬರಲಿಲ್ಲ ಅಂಬತ್ತೆ, ಬಂದರು ಒಂಥರ. ಏನು ಮಾಡೋಕ್ಕಲ್ಲ, ನಮ್ಮಮ್ಮ ಅದೇ ಥರ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊನಿ. ಅಮ್ಮ ಹಂಗೇನೆ, ನಾನು ಅಲ್ಲೇ ನೋಡಿದ್ದೀನಿ, ಅದಕ್ಕೋಸ್ಕರ ನಾನು ನೋಡಿರೋದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ.
ಮುದ್ದೆ ಮಾಡ್ತೀನಿ ಕಣತ್ತೆ, ಅನ್ನ ಐತೆ, ನನಗೇನು ಬೇಡ, ನಿನ್ನೊಬ್ಳಿಗೆ ಮಾಡ್ತೀನಿ. ಬೇಡ ಅಂತಂದರೆ ಬರೀ ಅನ್ನ ಐತೆ ಅದಕ್ಕೆ ಬಿಡ್ತೀನಿ ಅಂತ ಹೇಳ್ದೆ ರೀ. ನಾನೇನು ಮಾಡಿಕೊಡಲ್ಲ ಅಂತ ಹೇಳಲಿಲ್ಲ. ಅಯ್ಯೋ ದೇವ್ರೆ, ಯಪ್ಪ ಭಾಳ ಸೂಕ್ಷ್ಮ ಅಪ್ಪ ನಿಮ್ಮಮ್ಮ ಅಂತೂ. ಸ್ವಲ್ಪ ಹೆಚ್ಚು ಕಡಿಮೆ ಆಗಾಕಿಲ್ಲ ಊಟದಾಗೆ. ಅಯ್ಯೋ ನನಗಂತೂ ಹೆಂಗೆ ಮಾಡಬೇಕು ಏನೋ ಅಂತ ಅನಿಸುತ್ತೆ. ಸ್ವಲ್ಪ ಜಾಸ್ತಿ ಖಾರ ಹಾಕಿಲ್ಲ, ಉಪ್ಪಾಗಿ ಹಾಕಿಲ್ಲ, ಸ್ವಲ್ಪ ಏನೋ ಒಂಥರ ಅವ್ರದ್ದೇ ಒಂಥರ ಊಟ. ಯಪ್ಪ ಯಾವ ಥರ ಅಂದರೆ ಹೇಳೋಕ್ಕಾಗಲ್ಲ ಬಿಡು, ಸಪ್ಪೆ ಊಟ ನಿಮ್ಮ ಮುಂದೆ ಒಂಥರ ಅಪ್ಪ ಮಹಿ.
ಅಯ್ಯೋ ನಮ್ಮಮ್ಮ ಹಂಗೆ ಮತ್ತೆ ಯಪ್ಪ, ಏನಾದ್ರು ಒಂದು ಸ್ವಲ್ಪ ಸೂಕ್ಷ್ಮ ಕೇಳಿದ್ರೆ ಸಾಕು, ಅದೇ ಒಂಥರ ಹಂಗೇನೆ. ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊನಿ. ನಾನು ಹೇಳಲಿಲ್ವಾ, ನಾನು ಬಂದಾಗಲೇ ಹೇಳಿದ್ದೀನಿ, ನಮ್ಮಮ್ಮ ಸ್ವಲ್ಪ ಸೂಕ್ಷ್ಮ ಒಂಥರ ಅಂಥ ವಿಷಯಗಳಲ್ಲಿ ಒಂಥರ ಈ ಥರ ಹಿಂಗೆ ಈ ಚಳಿಗೂ ತಡ್ಕೊಳ್ಳಲ್ಲ, ಏನೋ ಒಂಥರ ಏನೋ ಆಗೈತೆ ಅನ್ನೋ ಥರ ಆಡೋದು, ಹಂಗೆ ಆಡ್ತಾ ಇರುತ್ತೆ. ಹಂಗೇನೆ.
ಏನು ಚಳಿ ಆಗುತ್ತಪ್ಪ, ಮಖ ತೊಳ್ಕೊಂಬಕ್ಕೂ ಆಗಲ್ಲ, ಕೈ ತೊಳ್ಕೊಂಬಕ್ಕೂ ಆಗಲ್ಲ. ಒಂದಿಷ್ಟು ಬಿಸಿನೀರು ಕಾಸ್ಕೊಡಮ್ಮ ಕುಡಿಯೋಕ್ಕೆ, ಒಂದಿಟ್ಟು ಬಿಸಿನೀರು ಕಾಸ್ಕೊಡು. ಕಾಸಿದ್ದೀನತ್ತೆ, ಕಾಸಿದ್ದೀನಿ, ಬಿಸಿನೀರು ಕಾಸಿದ್ದೀನಿ. ನೀನು ಮುದ್ದೆಗಿಟ್ಟಿದ್ದೀನಿ, ಮುದ್ದೆ ಮಾಡಿಕೊಡು. ಇವಾಗ ಇಡ್ತೀನಿ ಊಟಕ್ಕೆ. ಈಗ ನಾನು ಹಪ್ಳ ಕರಿಯೋಣ ಅಂತಿದ್ದೆ. ನೆಂಚಿಕೆ ಮಕ್ಕೆ ಬೇಡ, ಮೊಟ್ಟೆನೇ ಅಂತನ ಬೇಸು ನನಗೆ. ಅವು ಹಪ್ಳ ಪಪ್ಳ ತಿಂಬಕ್ಕಾಗಲ್ಲ ನನಗೆ, ಒಂದಿಷ್ಟು ಮೊಟ್ಟೆನೇ ತನ ಬೇಸು. ಆಗಲ್ಲ ಆಗಲ್ಲ ಆಗಲ್ಲ. ಬಕ್ಕೆ ಏನು ಸಾರು ಮಾಡಿದ್ಯಮ್ಮ? ಯಾವ್ದು ಸಾರು? ಮಧ್ಯಾಹ್ನದ ಇತ್ತಲ್ಲತ್ತೆ ಅವರೆಕಾಳು ಸಾಂಬಾರು, ಅದಕ್ಕೆ ಮುದ್ದೆ ಮಾಡಿದ್ದೀನಿ. ಇನ್ನೇನು ಅವರೆಕಾಳು ಸಾರು ಅಂದರೆ ಇವ್ರಿಗೂ ತುಂಬ ಇಷ್ಟ ಅಲ್ಲ, ನೀನು ಅದೇ ಇತ್ತಲ್ಲ, ಅದಕ್ಕೆ ಮುದ್ದೆ ಮಾಡೋಣ ಅಂತೇಳಿ ಮುದ್ದೆಗಿಟ್ಟಿದ್ದೀನಿ. ಅನ್ನ ಆಗೈತೆ, ಮುದ್ದೆ ಮಾಡ್ತೀನಿ ಈಗ. ಅದೇ ಸಾಂಬಾರೇನೆ, ಮೊಟ್ಟೆನೇ ಬೇಯಿಸ್ತೀನಿ ಹೇಳು. ಅಯ್ಯೋ ಅವರೆಕಾಳು ಸಾರು ನನಗೆ ಉಂಬಕ್ಕಾಗಲ್ಲ. ಮುಂದೆ ಗೋಜಪ್ಪ ಜಾತನ ಕೇಳಿಸ್ಕೊಂಡು ಕೊಡು. ಅಯ್ಯಪ್ಪ ಉಂಬಕ್ಕಾಗಲ್ಲ ನನಗೆ. ಒಳ್ಳೆ ಸಾರ್ನಾಗೆ ಯಾವ್ದಾಗಲಿ ಉಂಬಕ್ಕಾಗಲಿಲ್ಲ. ಒಂದು ಈಟ್ ಮುದ್ದೆ ಕುಕ್ಕೊಂಡು ಉಂಡೆ, ಉಂಬಕ್ಕಾಗಲ್ಲ. ಒಂದು ಈಟ್ ಏಟು ಉಂಡಮ್ ನಾನು ಎದ್ದಾಗಲೂ ಸ್ಯಾನೆ ಉಂಬಕ್ಕಾಗಲಿಲ್ಲ. ಯಾಕೆ ಉಂಬಕ್ಕೆ ಆಗಲ್ಲ ನನಗಂತ, ಯಾಕೆ ಊಟನೇ ಸೇರಲ್ಲ. ಯಾಕೋ ಹೋಗತ್ಲಾಗೆ.
ನಂಬಲ್ಲ ಕಣಮ್ಮ ನೀನು, ಊಟ ಸೇರಲ್ಲ, ಅದು ಸೇರಲ್ಲ, ಸುಮ್ಮನೆ ನೋಡಿ ತುಂಬ ಉಣ್ಣು ಅಂತ ಹೇಳ್ತೀನಿ, ಉಂಬೋದೇ ಇಲ್ಲ.
ಹೋಗು. ಹೊಟ್ಟೆ ತುಂಬ ಉಣ್ಕೊಂಡು ಸುಮ್ಮನೆ ಚೆನ್ನಾಗಿರಮ್ಮ ಅಂದ್ರೆ ಅದನ್ನ ಬಕಲ್ಲ ಇದನ್ನ ಬಕಲ್ಲ ಅಂತ ಬರೀ ನೀನು ಹಿಂಗೆ ಮಾಡು. ಹೋಗು ಒಂದು ಸ್ವಲ್ಪ ಸುಮ್ಮ ಮನೆಗೆ ಮುಂದೆ ಕೆಳ ಆಗುತ್ತೆ ಕರೀತಾಳೆ.
ಹ್ಞೂ, ಸೊಳ್ಳೆ ಆಗುತ್ತಪ್ಪ ಅಂದ್ರೆ ಗೊತ್ಕೊಂಡು ಮನೆಗೆ ಕೆಮ್ತೀನಿ. ಹ್ಞೂ, ಮೊಟ್ಟೆ ಬೇಸಕ್ಕೆ ಇಕ್ಕಂಗ ಯಾತನ ಒಂದಿಟ್ಟು ಗೊಜ್ಜ ಪಜ್ಜ ಕಿವ್ಸಮ್ ನನಗೆ ಸಾರ್ನಾಗೆ ಉಂಬಕ್ಕಾಲ. ಅದಕ್ಕಾಗಿನ ಹ್ಞೂ ಯಾತನ ಮಾಡಿ ಸೋಡ ಮುದ್ದೆ ಹಾಕಿದಂಗೆ ಈ ಕ್ವಾರಿ ಉಂಬಕ್ಕಾಲ ಹಂಗ ನನಗೆ. ಯಾರಿರೇ ಉಂಬಕ್ಕೆ ಸರ್ ಬರಲ್ಲ, ಉಂಬಕ್ಕಾಗಲ್ಲ ಹಂಗೆ. ಯಾರಿರೇ ನನಗಂಗೇನೆ ಬೇಡ. ಹ್ಞೂ, ಯಾರಿರೊಂಥರ ಅನ್ಸುತ್ತೆ, ಉಂಬಕ್ಕೆ ಸರ್ ಬರಲ್ಲ. ಕೈ ಸೊಳಿಗೆ ಅದಕ್ಕೂ ಉಂಬಕ್ಕೆ ಸೇರಲ್ಲ, ಏನಿಲ್ಲ ಯಪ್ಪ. ಮಗತ್ತ ಯಾಕೆ ಆಸ್ಪತ್ರೆ ಬೇರೆ ಹೋಗಿ ಬರ್ಬೇಕಾಯ್ತು. ಯಾಕೆ ಕಾಲೆಲ್ಲ ನೋಯ್ತ, ಕೈಯೆಲ್ಲ ನೋಯ್ತವೆ. ಯಾಕಪ್ಪ, ಯಾಕೆ ಕಾಲು ಬೋಲ್ ಹೊಡಿತೈತಿ. ಆಸ್ಪತ್ರೆಗೆ ಹೋಗಿ ಬರ್ಬೇಕಾಯ್ತು. ಯಾಕೆ ನೆಗಡಿ ಆದಂಗೆ ಆಗೈತೆ. ಯಪ್ಪ ಬೇಡ. ಅಯ್ಯಪ್ಪ, ನಿಮ್ಮಮ್ಮ ಏನು ಸೂಕ್ಷ್ಮ ಅಪ್ಪ. ರಾಮ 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 ರಾಮ. ಅಯ್ಯೋ ದೇವ್ರೆ. ಹ್ಞೂ, ಅಯ್ಯಪ್ಪ, ಭಾಳ ಸೂಕ್ಷ್ಮ ಅಪ್ಪ. ನಾನು ನೋಡಕ್ಕೆ ಬಂದಾಗ ಏನೋ ಅಂತ ಅನ್ಕೊಂಡಿದ್ದೆ, ಇಲ್ಲಿ ಬಂದ್ಮೇಲೆ ಗೊತ್ತಾಗ್ತೈತಿ.
ಏನು ಮಾಡೋದು ನೀ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ತುಂಬ ಕಾಲ ಬಿಡೋಕ್ಕಲ್ಲ. ಆತನ ಹೇಳಿದ್ರೆ ಬೇಜಾರು ಮಾಡ್ಕೊಂಬತ್ತ, ಅದಕ್ಕಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ.
ಅಲ್ಲ, ಅವರೆಕಾಳು ಸಾರು ಉಮ್ಮಂಗೈತೆ, ಹಸೆಕಾಳು ಸಾರು ಮಾಡಮ್ಮ ಮಾಡಮ್ಮ ಅಂತ ನಾನು ಯಾತಂ ಬೇರೆದು ಮಾಡೋಣ, ಸಾಯಂಕಾಲಕ್ಕೆ ಬೇಕಾದರೆ ಮಾಡಿದ್ರಾಯ್ತು, ಸಾಯಂಕಾಲಕ್ಕೆ ಸುಲ್ಕೊಂಡು ಮಾಡೋಣ, ಇವಾಗ ಏನಾದರೂ ತಿಂಡಿ ಗಿಂಡಿ ಮಾಡಿ ಸ್ವಲ್ಪ ನಾನು ಮಾಡೋಕ್ಕಾಗುತ್ತೆ ಅಂತ ನಾನಿದ್ದರೆ ಬೆಳಿಗ್ಗೆ ಇಲ್ಲ ಮಾಡು ಮಾಡು ಉಣ್ಬೇಕಣಮ್ಮ, ಒಳ್ಳೇದು ಉಣ್ತೀನಿ ಅಂತ ಅಂತು. ಹ್ಞೂ, ಅವರೆಕಾಳು ಸಾರು ನಾನು ಬೋಲ್ ಬಾಕ್ಸಿ ತಕೊಂಡೆ. ಹ್ಞೂ, ಉಣ್ಬೇಕು ಕಣಮ್ಮ, ಉಣ್ಬೇಕು, ನಾನು ಹೊಟ್ಟೆ ಉಣ್ಬೇಕು, ಮಾಡು ಮಾಡು ಅಂತ ಮಾಡಿದೆ. ಒಂದಿಷ್ಟನ ಉಣ್ಲಿಲ್ಲ. ಅಯ್ಯಪ್ಪ, ಅಂಬೋಲ ಆಸೆ ಮಾಡುತ್ತೆ. ಹ್ಞೂ, ಮೊಟ್ಟೆ ಬೇಸು ಅಂತ ಹೇಳ್ತೈತ, ಒಂದು ಅರ್ಧ ಮೊಟ್ಟೆ ತಿಂದು ಇನ್ನೊಂದು ಅರ್ಧ ಕೊಳ್ಳಮ್ಮ ತಿಂಬಕ್ಕಾಗಲ್ಲ, ಕೊಳ್ಳಮ್ಮ ತಿಂಬಕ್ಕಾಗಲ್ಲ ಅಂತೀವಿ. ಯಪ್ಪ, ಇವತ್ತದೊಂದಪ್ಪ ಸ್ವಾಮಿ. ಯಪ್ಪ, ಏನು ಸುಳಿ ಅಂಬತ್ತೆ, ನೀರು ಕುಡಿಯೋಕ್ಕಾಗಲ್ಲ ಅಂಬತ್ತೆ. ಅಯ್ಯೋ ಬೇಡ. ಹ್ಞೂ, ಎಲ್ಲ ಅಂತ ಸುಮ್ಮನೆ ಕಮಲ್ಲ ಬೇಡ ಕಣಪ್ಪ. ಇಂಥ ಸೂಕ್ಷ್ಮರನ್ನ ಹೆಂಗೆ ನೋಡ್ಕೋಬೇಕೋ ಏನೋ ಅನ್ನಿಸ್ತೈತೆ ನನಗೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅತ್ತೆ ಹೆಂಗೆ ಅಂತೇಳಿ. ಯಪ್ಪ, ನಮ್ಮ ಅತ್ತೆ ಕಾಟನ ನನಗೆ ಸಹಿಸ್ಕೊಂಬಕ್ಕಾಗ್ತಿಲ್ಲ. ಏನೆಲ್ಲದಕ್ಕೂ ನೀರು ಕುಡಿಯೋಕ್ಕಾಗಲ್ಲ ನನಗೆ, ಉಂಬಕ್ಕಾಗಲ್ಲ ನನಗೆ, ಅಲ್ಲೂ ಐತೆ ಇಲ್ಲೂ ಐತೆ, ನನಗೆ ಅದು ಉಂಬಕ್ಕಾಗಲ್ಲ ಇದು ಉಂಬಕ್ಕಾಗಲ್ಲ, ಒಂಥರ ಭಾಳ ಸೂಕ್ಷ್ಮ. ಹ್ಞೂ, ನೀರು ಖಾರ ಆದರೂ ಉಂಬಲ್ಲ, ಉಪ್ಪು ಜಾಸ್ತಿ ಆದರೂ ಉಂಬಲ್ಲ, ಖಾರ ಉಪ್ಪು ಎಲ್ಲನ ಒಂದಿಷ್ಟು ಕಮ್ಮಿ ಇರಬೇಕು, ಇವ್ರಿಗೆ ಜಾಸ್ತಿ ಇರಬೇಕು. ಬೇಡಪ್ಪ ಬೇಡ ನನಗಂತೂ. ಹ್ಞೂ, ಇದೇನಪ್ಪ ಇದು ಅನಿಸುತ್ತೆ ನಮ್ಮ ಅತ್ತೆದೊಂಥರ ಗೋಳು. ಹ್ಞೂ, ಅಯ್ಯಪ್ಪ ಬೇಡ. ಹಂಗೆ ಅಂದರೆ ಸ್ವಲ್ಪನೂ ಇದು ಮಾಡ್ಕೊಂಬಕ್ಕೋಗಲ್ಲ, ಹಂಗೆ ಭಾಳ ಸೂಕ್ಷ್ಮ ಮಾಡುತ್ತೆ. ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೇನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ thank you.